Audio Jungle.
ಮತ್ತು ನನಗೆ ಪೇಟೆಗೆ ಹೋಗಿ ಬರಬೇಕು. ಒಂದು 2 ಕೆಜಿ ಕರಿಮೆಣಸುಂಟು, ಅದು ಮಾರಿ ಬರಬೇಕು. ಮಗನಿಗೆ ಗೊತ್ತಾದರೆ ಇಟ್ಕೊಂಡು ಹೋಗ್ತಾನೆ ಅವನು, ಅವಳಿಗೆ ಗೊತ್ತಾದರೆ ಅದರ ಮುಂಚೆ ಕೊಂಡೋಗ್ತಾನೆ. ಅವ್ರಿಗೆ ಗೊತ್ತಾಗುವ ಮುಂಚೆ ಅದನ್ನು ಕ್ಲೀನ್ ಮಾಡಿ, ಅವರು ಕೆಲಸ ಮುಗಿಸಿ ಬರೋ ಮುಂಚೆ ಅದನ್ನು ಕ್ಲೀನ್ ಮಾಡಿ ಕೊಂಡೋಗ್ಬೇಕು ಇಲ್ಲಿಂದ. 600 ರೂಪಾಯಿ ಏನೋ ಉಂಟು ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಜಾಸ್ತಿ ಸಿಕ್ಕಿದರೆ ಸಾಕಿತ್ತು. ನನಗೆ ಯಾರು ಕೊಡ್ತಾರೆ ಖರ್ಚಿಗೆ? ನೋಡಿದರೆ ಇನ್ನು ಅದರಲ್ಲೇ ಕೇಳ್ತೇನೆ. ಒಂದು 2 ಕೆಜಿ ಉಂಟಾ ಅಂತ. ಎರಡು ಇಲ್ಲಾದರೂ ಪರವಾಗಿಲ್ಲ, 1.5 ಕೆಜಿ ಇದ್ದರೂ ಸಾಕು. ಒಂದು 700-800 ರೂಪಾಯಿ ಸಿಗುದಿಲ್ಲ. ಎಲ್ಲ ಕಸ ಎಲ್ಲ ತೆಗಿಬೇಕಂತ ಇಲ್ಲ, ಸ್ವಲ್ಪ ಇಕ್ಕಿದ್ರೆ ಸಾಕು, ತೂಕ ಕಡಿಮೆ ಆಗ್ತದೆ. ಮತ್ತೆ ಮೇಲೆ ಒಣಗಿಸ್ಲಿಕ್ಕೆ ಹಾಕಿದರೆ ಆ ನಾಯಿ ಬಂದು ಎಲ್ಲ ಅದರ ಮೇಲೆಲ್ಲ ಅದರ ನಾಯಿದು ರೋಮ ಎಲ್ಲ ಬೀಳ್ತದೆ. ಏನ ಗೇಟೆಲ್ಲ ಹಾಕಿ ಇಟ್ಟೆ ಸ್ಲ್ಯಾಪಿನ ಮೇಲೆ, ಅದು ಹೋಗಿ ಬಾ ಎಲ್ಲ ಗಲೀಜು ಮಾಡ್ತದೆ. ಇಲ್ಲದಿದ್ರೆ ಪದಾರ್ಥಕ್ಕೊಂದು ಅರ್ಧ ಕೆಜಿ ತೆಗೆದಿಟ್ಟೆ ಸಾಕು. ಜಾಸ್ತಿ ಯಾಕೆ, ಇವರು ಎಂತ ಮಾಡಿ ತಿಂತಾರೆ? ಕಡಿಮೆ ಆದರೆ ಬೇಕಾದ್ರೆ ಅಂಗಡಿಯಿಂದ ತರಲಿ, ನನಗೆ ಮಾರಲಿಕ್ಕೆ ಬೇಕಿಲ್ಲ, ಹಣ ಇಲ್ಲ ನನಗೆ. ಏನು ಕಸ ಏನು ಇಲ್ಲ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಒಂದು 2 ಕೆಜಿ ಉಂಟಾ ಅಂತ.
ಏನಮ್ಮ ನೀವು ಎಡೆ ಮುಂಚೆನೆ ಕ್ಲೀನ್ ಮಾಡೋದು?
ಹೌದೆಲ್ಲ ಕ್ಲೀನ್ ಮಾಡಿ ಇಡುವ ಅಂತ. ಪದಾರ್ಥಕ್ಕೊಂದು ಅರ್ಧ ಕೆಜಿ ಇಟ್ಟಿದ್ದೇನೆ.
ಬಾಕಿದೇನು ಮಾಡ್ತೀರಿ?
ಬಾಕಿದೆಂತ ಮಾಡುದು, ಅಂಗಡಿಗೆ ಕೊಟ್ಟು ಬರಬೇಕು.
ಜಾಸ್ತಿ ಇಲ್ಲ, 1 ಕೆಜಿ ಇರ್ತದೆ ಅಷ್ಟೇ. 1 ಕೆಜಿ ಉಂಟಾ ಅಂತ.
ಅದು ಈಗ ಮಾರೋದು ಬೇಡ ಅಮ್ಮ.
ಹೌದಾ?
ಅದು ನಾವೆಲ್ಲ ಕ್ಲೀನ್ ಮಾಡಿ ಇಟ್ಟು ನೀವು ಪುನಃ ಅದನ್ನು ತೆಗೆದು ಪುನಃ ನೀವು ಕ್ಲೀನ್ ಮಾಡಿದ.
ನಟ್ಟದು ನಾನಲ್ವಾ?
ನೀವು ನಟ್ಟ ನಮ್ಗೆ ಸಹ ಬೇಕಲ್ಲಮ್ಮ.
ನಿಮಗೆ ಯಾಕೆ? ನಾನು ಸಾಮಾನು ಏನಾದ್ರು ತಂದ್ರೆ ಸಾಕಾಗುದಿಲ್ವಾ ನಿಮ್ಗೆ?
ನಮ್ಗೆ ಬೇಕು ಅದರದ್ದು ಹಣ.
ಹಾ.
ನಾವು ಸಹ ಅದರಲ್ಲಿ ಕೆಲಸ ಮಾಡಿದ್ದೇವೆ. ನಾವೆಲ್ಲ ಕ್ಲೀನ್ ಮಾಡಿ ಇಟ್ಟು ನೀವು ಪುನಃ ಅದು ಒಣಗಿಸಿಟ್ಟ ಮೇಲೆ ನೀವು ಹೊರಗೆ ತಂದು.
ಅದು 1 ಕ್ವಿಂಟಲ್ ಉಂಟಾ ನನಗೆ ಸಿಗುದು 2 ಕೆಜಿ. ನಾನೇ ನಟ್ಟದ್ದು ಇಲ್ಲಿ.
ನೀವು ನಟ್ಟ ನಮ್ಗೆ ಸಹ ಬೇಕು ಹಣ.
ಹೌದು, ಈಗ ಕೊಡ್ತೇನೆ ನಿಮ್ಗೆ ಎಲ್ಲರಿಗೆ.
ನಾವು ಅದಕ್ಕೆ ನೀರೆಲ್ಲ ಹಾಕಿ ನಾವು ಇದು ಮಾಡ್ಲಿಲ್ವಾ?
ಬಂದು ದೊಡ್ಡ ಜನರಿಗೆ.
ಎಲ್ಲಿ ಹೊರಡಿದ್ರಮ್ಮ?
ಏನಿಲ್ಲ, ಪೇಟೆಗೆ ಹೋಗಿ ಬರ್ತೇನೆ.
ಹೌದಾ? ಎಂತ ಕರಿಮೆಣಸು ಮಾರ್ಲಿಕ್ಕೆನಾ?
ಅದೇನು ಜಾಸ್ತಿ ಇಲ್ಲ, ಒಂದು
ಇಲ್ಲ, ನಾನು ಕೂಡ ಬರ್ತೇನೆ ಪೇಟೆ ನಿಮ್ಮ ಜೊತೆ.
ಏನು 1 ಕ್ವಿಂಟಲ್ ಉಂಟು ಅದಕ್ಕೆ ಇದು ಮಾರ್ಲಿಕ್ಕೆ?
ಅಲ್ಲ, ಹೋಗಿ
ಅವಳೊಬ್ಳು ಬಂದು ಕೇಳಿದ್ಲು, ನಮಗೆ ಇಲ್ವಾ ಅಂತ. ಎಂತ ಹೇಳ್ತೀರಿ?
ನಾನೇ ತೆಗೆದು ಕೊಡ್ಬೇಕು ನಿಮ್ಗೆ ಮಾರ್ಲಿಕ್ಕೆನಾ?
ನಟ್ಟದ್ದು ನಾನಂತೆ.
ನಾನು ಕೂಡ ಬರ್ತೇನೆ ಅಮ್ಮ.
ಎಂತ 1 ಕ್ವಿಂಟಲ್ ಉಂಟಾ ಇಲ್ಲಿ ಮಾರ್ಲಿಕ್ಕೆ? ನಾನು ಹೋಗಿ ಬರ್ತೇನೆ.
ನೀವು ಹೋಗಿ ಬರ್ತೀರಾ? ಹೋಗುವ, ಗಾಡಿಯಲ್ಲಿ ಹೋಗುವ, ರಿಕ್ಷಾದಲ್ಲಿ ಯಾಕೆ ಸುಮ್ಮನೆ ಹೋಗುದು?
ನನಗೆ ಗಾಡಿ ಎಲ್ಲ ಬೇಡ, ನಮಗೆ ಕಾಲು ಕೊಟ್ಟಿದ್ದಾರೆ ದೇವರು, ನಡ್ಕೊಂಡು ಹೋಗ್ತೇವೆ.
ನಡ್ಕೊಂಡು ಹೋಗುದಿಲ್ಲ ನೀವು, ರಿಕ್ಷಾದಲ್ಲಿ.
ಈಗ ಅಲ್ಲ ಗಾಡಿಯೆಲ್ಲ ಆದದ್ದು. ನಾವೆಲ್ಲ ಕಿಲೋಮೀಟರ್ ದೂರ ನಡೆದಿದ್ದೇವೆ ಶಾಲೆಗೆಲ್ಲ ಹೋಗುವಾಗ. ಈಗಿನ ಮಕ್ಕಳಿಗೆ ಗಾಡಿ
ನಾವು ಕೊಂಡು ಇದು ಮಾಡ್ಬೇಕು, ಕೊಯ್ಬೇಕು. ಇವರು ಮಾರ್ಲಿಕ್ಕೆ ಮಾತ್ರ.
ಮಕ್ಕಳಾದ್ರೆ ಕೊಯ್ದು ಕೊಡ್ಬೇಕು ಅಮ್ಮನಿಗೆ. ಓಹ್, ಏನು ಬಿಸಿಲಪ್ಪ. ಇನ್ನು ಇದು ಒಣಗಿಸಿದ ಮೇಲೆ ಇಲ್ಲಿ ಇಟ್ಟರೆ ನನಗೆ ಸಿಗುದಿಲ್ಲ, ಅವರು ತಕೊಂಡು ಹೋಗ್ತಾರೆ. ಬೇಗ ಹೋಗಿ ಕೊಟ್ಟು ಬರಬೇಕು. ಬಸ್ ಸಿಗ್ತದ ಇಲ್ಲ, ರಿಕ್ಷಾ ಸಿಕ್ಕಿದ್ರು ಸಾಕಿತ್ತು ಈ ಬಿಸಿಲಿಗೆ.
ಏನಕ್ಕ, ಗುಡಿಸುದಾ?
ಗುಡಿಸುದು ಅಮ್ಮ. ಕಾಳುಮೆಣಸೆಲ್ಲ ಕ್ಲೀನ್ ಮಾಡಿ ಆಯ್ತಾ ಅಮ್ಮನದಲ್ಲಿ ಹೊರಗೆ?
ಹೌದು, ಇಲ್ಲಿ ಸೀಟ್ ಔಟ್ ಅಲ್ಲಿ ಇದ್ರು, ಆಗ ಕ್ಲೀನ್ ಮಾಡ್ತಾ ಇದ್ರು.
ನಾನು ಅಲ್ಲಿ ಬಟ್ಟೆ ಒಗೆಯುತ್ತಾ ಇದ್ದೆ ಅಮ್ಮ. ಅದೇ ಹೇಳ್ತಿದ್ರು ಮಾರ್ಲಿಕ್ಕೆ ಉಂಟಂತ.
ಹೌದು, ಅವರು ಈಗ ಹೋಗಿದ್ದಾರೆ.
ಯಾವಾಗ?
ಈಗ ಹೋದದಷ್ಟೇ ಇಲ್ಲಿಂದ. ನೀವು ಅಲ್ಲಿ ಹೊರಗಡೆ ಇದ್ರಲ್ಲ.
ಆ ಬಿಸಿಲಿಗೆ.
ಹೌದು, ಕೊಯ್ದು ನಾನು ಕೊಡ್ಬೇಕು, ಮಾರ್ಲಿಕ್ಕೆ ಅಮ್ಮ.
ನೀನ್ ನೋಡ್ಲಿಲ್ವಾ ಹೋಗುವಾಗ ಅಮ್ಮನಿಗೆ?
ನಾನು ಇಲ್ಲಿ ಬರುವಾಗ ಇಲ್ಲಿ ಕ್ಲೀನ್ ಮಾಡ್ತಿದ್ರು ಕರಿಮೆಣಸು.
ಈಗ ಮಾರಿ ಬರ್ತಾರೆ, ಈಗ ಎಲ್ಲ ಸಾಮಾನೆಲ್ಲ ತಂದು ಬರ್ತಾರ ಅಂತ ನಾನು ಹೇಳಿದೆ ಅಮ್ಮನಿಗೆ, ನನಗೆ ಸಾಮಾನು ಬೇಕು ಅಂತ.
ಮಾರಿಯ ಬರ್ತಾರೆ. ಅದು ಕೂಡ ನಾನು ಹೇಳಿದೆ ಅಮ್ಮನಿಗೆ, ನಾನು ಬರ್ತೇನೆ ನಿಮ್ಮ ಜೊತೆ ಅಂತ. ಬೇಡ ಬೇಡ ಅಂತ ಹೇಳಿದ್ರು. ಎಂತ 2 ಕ್ವಿಂಟಲ್ ಉಂಟಾ ಅಂತ ಕೇಳ್ತಾರೆ.
ಇದು ಇವತ್ತು ರೇಟ್ ಕಮ್ಮಿ ಉಂಟು, ಪೇಪರ್ ಅಲ್ಲಿ ಬಂದಿದೆ. ಇನ್ನೊಂದು 2 ದಿವಸ ಜಾಸ್ತಿ ಆಗ್ತಿತ್ತು, ಒಂದು 800 ರೂಪಾಯಿ ಆದ್ರೆ ಸಹ ಬರ್ತದೆ.
ಹೌದಾ?
ಈಗ 600 ರೂಪಾಯಿ.
ಅಲ್ಲ, 800 ರೂಪಾಯಿ ಆಗ್ತದೆ ಈಗ 2 ದಿವಸ ಬಿಟ್ಟು.
ಈ ಅಮ್ಮನಿಗೆ ಯಾಕೆ ಅರ್ಥ ಆಗುದಿಲ್ಲ? ನಾನು
ಅಮ್ಮನಿಗೆ ಅಮಸರ, ನಾವು ಎಲ್ಲಿ ಅದೇ ತೆಗ್ದ್ರೆ. ಅಕ್ಕ, ನಾವೊಂದು ಐಡಿಯಾ ಮಾಡುವ.
ಎಂತ ಐಡಿಯಾ?
ಅಮ್ಮನಿಗೆ 800 ರೂಪಾಯಿ ಆಗುತ್ತೆ, ನಾವು ಸುಳ್ಳು ಹೇಳುವ.
ಅದು ಒಳ್ಳೇದು. ನೀನೀಗ ಒಂದು ಕೆಲಸ ಮಾಡು, ಅಮ್ಮನಿಗೆ ಸುಳ್ಳು ಹೇಳ್ಬೇಕು ನೀನು ಹೋಗಿ.
ಆಯ್ತು ಅಕ್ಕ,
ಇನ್ನು ಎಂತ ಗೊತ್ತುಂಟಾ, 2 ದಿವಸ ನಂತರ 800 ರೂಪಾಯಿ ಆಗ್ತದೆ ಅಂತ ಅಮ್ಮನನ್ನು ನೀನು ಕರ್ಕೊಂಡು ಬಾ.
ಆಯ್ತು, ನಾನು ಕರ್ಕೊಂಡು ಬರ್ತೇನೆ.
ನಾವೇನು ಮಾಡುವ ಗೊತ್ತುಂಟಾ, ಸಾಯಂಕಾಲ ಅದನ್ನು ಕೊಂಡೋಗಿ ಮಾರುವ.
ಹಾ,
ನಾವು ಗೋಬಿ ಮಂಚೂರಿ, ಪಾನಿಪುರಿ ಬೇಕಾದೆಲ್ಲ ತರುವ.
ಆಯ್ತು, ತರುವ ಬೇಗ.
ಅಮ್ಮನನ್ನು ಸುಳ್ಳು ಹೇಳಿ ಬಿಡುವ ನಾವು.
ಸುಳ್ಳು ಹೇಳಿ ಬಿಡುವ, ನಾನು ಅಮ್ಮನಿಗೆ ಕರ್ಕೊಂಡು ಬರ್ತೇನೆ.
ನೀನು ಹೋಗಿ ಈಗ ಕರ್ಕೊಂಡು ಬಾ, ಹೋಗು ನೀನು.
ಆಯ್ತು. ಅಮ್ಮ, ರಿಕ್ಷಾ ಸಿಕ್ಕಿಲ್ಲ,
ರಿಕ್ಷಾ ಈಗ ಬಂದದೆಷ್ಟು?
ಸಿಕ್ಲಿಲ್ಲ.
ರಿಕ್ಷಾ ಸಿಗ್ತದೆ, ನೀನು ಹೋಗು. ನೀನೆಲ್ಲಿ ಹೊರಟದ್ದು?
ನಾ ಪೇಟೆಗೆ ಹೋಗುವ, ಅದಲ್ಲಿ ಕರಿಮೆಣಸು ಉಂಟಲ್ಲ.
ಬೇಡ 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 ಬೇಡ, ನಂಗೆ ಯಾವ್ದಾರು ಗಾಡಿ ಸಿಗ್ತದೆ.
ಹಾ, ಹೋಗಿ ಬರುವ ಅಮ್ಮ.
ಬೇಡ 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 ಬೇಡ.
ಅಲ್ಲ ಕೂರಿ. ಹಾ,
ಅಯ್ಯೋ, ನಂಗೆ ಗಾಡಿಯಲ್ಲಿ ಹೆದರಿಕೆ ಆಗ್ತದೆ, ನನ್ನ ಕಾಲು ಸರಿ ಇಲ್ಲ.
ಇಲ್ಲ, ನಾವು ಹೋಗುವ, ಮೆಲಾನೆ ಹೋಗುವ.
ಬೇಡ ಬೇಡ, ನೀನು ಹೋಗು ಹೋಗು.
ಅಲ್ಲ, ಕರಿಮೆಣಸು ಕೊಂಡೋಗ್ತೇನೆ.
ನಿನ್ನ ಐಡಿಯಾ ಎಲ್ಲ ನಂಗೆ ಗೊತ್ತಾಯ್ತು. ಈಗ ನನ್ನ ಕರಿಮೆಣಸು ಕೊಂಡೋಗಿ ನಿಂಗೆ ಅದರೆಲ್ಲ ಹಣ ತೆಗಿಲಿಕ್ಕಲ್ಲ. ನೀನು ಹೋಗು ಹೋಗು, ನೀನು ನಿನ್ನ ಕೆಲಸ.
ಬನ್ನಿ ಅಮ್ಮ, ಹೋಗುವ. ರಿಕ್ಷಾದಲ್ಲಿ ಯಾಕೆ ಸುಮ್ಮನೆ? ಅಮ್ಮ, 800 ರೂಪಾಯಿ ಆಗುತ್ತೆ 2 ದಿವಸದಲ್ಲಿ. ಈಗ ನಾವು ಮನೆಗೆ, ಹೌದು, ಈಗ ನಾವು ಮನೆಗೆ ಹೋಗುವ.
800 ರೂಪಾಯಿ? ಯಾರು ಹೇಳಿದ 800 ರೂಪಾಯಿ ಆಗ್ತದೆ?
ಪೇಪರಲ್ಲೆಲ್ಲ ಬಂದಿದೆ 800 ರೂಪಾಯಿ ಆಗ್ತದೆ ಅಂತ. ಈಗ ನೀವು ಯಾಕೆ ಸುಮ್ಮನೆ ಮಾಡ್ತೀರಿ?
ಸುಳ್ಳು ಹೇಳ್ಬೇಡ ನೀನು.
ಇಲ್ಲ, 800 ರೂಪಾಯಿ ಆಗ್ತದೆ, ಪೇಪರಲ್ಲಿ ಟಿವಿಯಲ್ಲಿ ಎಲ್ಲ ಕೊಡ್ತಿದ್ದಾರೆ.
2 ದಿನ ಬಿಟ್ಟು 800 ರೂಪಾಯಿ ಆಗ್ತದಾ?
ಹೌದು, ಹಾ, ಈಗ ಸುಮ್ಮನೆ ಮಾರ್ಲಿಕ್ಕೆ ಹೋಗ್ಬೇಡಿ, ಈಗ ಮನೆಗೆ ಹೋಗುವ ಬನ್ನಿ.
2 ದಿನ ಬಿಟ್ಟು 800 ರೂಪಾಯಿ ಆದ್ರೆ 2 ದಿನ ಬಿಟ್ಟೆ ಕೊಡುವ. ಆದ್ರೂ ಅವನು ನನ್ನಲ್ಲಿ ಸುಳ್ಳು ಹೇಳಿದಾನ. ಏ, ಸುಳ್ಳು ಹೇಳಲಿಕ್ಕಿಲ್ಲ. 800 ರೂಪಾಯಿ ಅಂದ್ರೆ 200 ರೂಪಾಯಿ ಲಾಭ ಆಯ್ತು. ಒಂದು ವೇಳೆ ನಾನು ಕೊಂಡೋಗಿ ಕೊಟ್ಟರೆ ನನಗೆ 200 ರೂಪಾಯಿ ಲಾಸ್ ಆಗುದಿಲ್ಲ.
ಉಫ್, ಏನು ಬಿಸಿಲು!
ಏನಮ್ಮ, ನೀವು ಹೋಗಿ ಬಂದಿರಾ?
ಅದು ಹಂಗ ಕರಿಮೆಣಸು ಮಾರುವ ಅಂಗಡಿ ಅವನು ರಜೆ ಅಂತ ಇವತ್ತು ಆಚೆ ಪಾಸಾದ.
ಮಾರ್ಲಿಲ್ವಾ?
ಇಲ್ಲ ಇಲ್ಲ, ಯಾಕೆಂದ್ರೆ ಇನ್ನು 2 ದಿನ ಬಿಟ್ಟು ಹೋಗುವ ಅಂತ.
ಓ, ಒಳ್ಳೇದಾಯ್ತು.
ನನಗೆ ಆ ಬಿಸಿಲಲ್ಲಿ ಹೋಗಿ ನಿಲ್ಲಿಕ್ಕೆ ಆಗುದಿಲ್ಲ.
ಎಂತ ಬಿಸಿಲಮ್ಮ!
ಅಂಗಡಿ ಅವನವನು ಶಂಕರಪ್ಪ ಇದ್ದಾನಲ್ಲ, ಅವನ ಅಂಗಡಿಗೆ ಕೊಡುದಲ್ಲ ನಾನು. ಅವನು ಈಗಷ್ಟೇ ಪಾಸಾಗಿ ಹೋದ ರೋಡಲ್ಲಿ.
ಈಗ ಕೊಡ್ಲಿಲ್ಲ ನೀವು?
ಇಲ್ಲ ಇಲ್ಲ, ಇವತ್ತು ಅಂಗಡಿ ಬಂದಿರ್ಬೋದು, ಎಲ್ಲೇ ಹೋಗಿದ್ದಾರೆ.
ನಾನು ಹೇಳಿದೆ ಅಲ್ಲ ನಿಮ್ಗೆ, ಹೋಗುದು ಬೇಡ, ಇನ್ನು 2 ದಿವಸ ನಂತರ ಜಾಸ್ತಿ ಆಗ್ತದೆ.
ಅಲ್ಲ. ಹೌದಾ? ಜಾಸ್ತಿ ಇಲ್ಲಪ್ಪ, ಇಲ್ಲಪ್ಪ, 600 ರೂಪಾಯಿ ಎಲ್ಲಿ ಜಾಸ್ತಿ ಇತ್ತು?
ಒಂದು 800 ರೂಪಾಯಿ. ಇಲ್ಲ, 800 ರೂಪಾಯಿ ತನಕ ಬರ್ತದೆ.
ಇಲ್ಲ ಇಲ್ಲಪ್ಪ, ಯಾರು ಹೇಳಿ?
ಪೇಪರಲ್ಲೆಲ್ಲ ಬಂದಿದೆ.
ಅದೆಲ್ಲ ಸುಳ್ಳು ಎಲ್ಲ ವಿಷಯ. ಇದನ್ನು ಕೊಂಡೋಗಿ ಒಳಗಿಟ್ಟರೆ ಇನ್ನು ಅವರು ತಕೊಂಡು ಹೋಗ್ತಾರೆ. ಬಾಗಿಲು ಹಾಕಿ ಹೋಗ್ತಾರೆ. ಇನ್ನು ನೋಡಿ ಮತ್ತೆ ಇನ್ನು ತಕೊಂಡೋದ್ರೆ ಕಷ್ಟ. ಉಫ್, 2 ದಿನ ಬಿಟ್ಟು 200 ರೂಪಾಯಿ ಜಾಸ್ತಿ ಆದರೆ. ಎಲ್ಲಿದೆಯಾ? ಒಂದು ಅರ್ಧ ಗ್ಲಾಸ್ ಚಹಾ ಮಾಡು. ಓಹ್, ಇವತ್ತಿದ್ದ ಕೆಲಸ ಏನು ಪ್ರಯೋಜನ ಇಲ್ಲ. ಹೋದರೆ ಏನಾದರೂ ತಂದು ಬರ್ಬೋದಿತ್ತು. ಅವನು ಸುಳ್ಳು ಹೇಳಿದಾನೆ ನನಗೆ. ಏ, ಸುಳ್ಳು ಹೇಳಲಿಕ್ಕಿಲ್ಲ, ಆದರೂ ಒಂದು ಡೌಟ್. ಸುಳ್ಳು ಹೇಳಿದರೆ ಅವನು ಇವಳು ಒಟ್ಟಿಗೆ ಪ್ಲ್ಯಾನ್ ಮಾಡಿ ಮಾಡ್ತಾರೆ. ಇವಳ ಮುಖದಲ್ಲಿ ಕಾಣ್ತಿತ್ತು ಏನೋ ನಗು. ಏ, ಅವಳಿಗೆ ವಿಷಯನೇ ಗೊತ್ತಿಲ್ಲ, ಅವನಿಗೆ ಬುದ್ಧಿ ಇಲ್ಲ, ಇವಳಿಗೆ ಏನಾದರೂ ಹೇಳಿಕೊಟ್ಟು ಬಂದ ಬುದ್ಧಿ ಮಾತ್ರ. ಅವಳ ಮುಖದಲ್ಲಿ ಏನು ನನಗೆ ಗೊತ್ತಾಗಲಿಲ್ಲ. ಅಂತ ಸತ್ಯ ಇರ್ಬೋದು, 200 ರೂಪಾಯಿ ಜಾಸ್ತಿ ಆಗ್ಬೋದಾ ಅಂತ.
ನೀನು ಅದನ್ನು ಹೊರಗೆ ಇಡು, ನಾನು ಬರ್ತೇನೆ. ಅಮ್ಮ ಈಗ ಮಲಗಿದಾರಲ್ಲ, ಒಂದು 5 ನಿಮಿಷ.
ಆಯ್ತು. ಈಗ ನಾವು ಹೋಗ್ಬೇಕಾ? ಹೋಗುವ ಅಕ್ಕ, ಬನ್ನಿ.
ಈಗ ಅಮ್ಮ ಮಲಗಿದ್ದಾರೆ.
ಹೌದು, ಮಲಗಿ. ಹೋಗುವ.
ದೇವರೇ. ಓಹ್, ಒಳ್ಳೆ ನಿದ್ರೆ. ಈ ಸೆಕೆಗೆ ನಿದ್ರೆ ಒಳ್ಳೆ ಬರ್ತದೆ. ಇವರೆಲ್ಲಿ ಹೋಗಿದ್ದಾರೆ? ಯಾವುದು ಸೌಂಡ್ ಕೇಳುದಿಲ್ಲ. ಲೀಲಾ, ಲೀಲಾ, ಲಜ್ಜು, ಯಾರು ಇಲ್ವಾ ಅಂತ ಮನೆಯಲ್ಲಿ? ಅಯ್ಯೋ ಅಯ್ಯೋ ಅಯ್ಯೋ, ಅಯ್ಯೋ ದೇವರೇ, ನನ್ನ ಕರಿಮೆಣಸು ಇವರು ಕೊಂಡೋದು ನನಗೆ ಮೋಸ ಮಾಡಿದ್ರಪ್ಪ. ಅಯ್ಯೋ, ನನಗೆ ಮೋಸ ಮಾಡಿ ಇವರು ಗಾಡಿನೂ ಕಾಣುದಿಲ್ಲ. ಇವರು ಹೋದ್ರಲ್ಲ ನನಗೆ ಮೋಸ ಮಾಡಿ. 200 ರೂಪಾಯಿ ಆಸೆಗೆ ನಾನು ಎಲ್ಲ ಕಳ್ಕೊಂಡಪ್ಪ ದೇವರೇ. ಅಯ್ಯೋ ಅಯ್ಯೋ ಅಯ್ಯೋ. ಬರ್ಲಿ, ಎಲ್ಲ ಅವಳೊಬ್ಬಳೇ ಮಾಡುದು. ಬರ್ಲಿ, ಇವತ್ತು ಇವತ್ತು ಕಲಿಸ್ತೇನೆ. ಇವತ್ತು ಬಾಗಿಲು ನಾನು ಓಪನ್ ಮಾಡುದೇ ಇಲ್ಲ. ಇವ ಹೊರಗಡೆ ಮಲಗಲಿ ಅವರು. ಹೇಗೆ ಬರ್ತಾರೆ ನೋಡುವ. ನನಗೆ ಕಲಿಸ್ತೇನೆ ಇವತ್ತು, ಇವತ್ತು ಕಲಿಸ್ತೇನೆ, ಸರಿ ಬುದ್ಧಿ ಕಲಿಸ್ತೇನೆ ಇವತ್ತು. ನನಗೆ ಬುದ್ಧಿ ಕಲಿಸುವ ಮಕ್ಕಳು ಬೇಡ ನನಗೆ.